ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. Kannada klike Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಶನ್ಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವು ಇಂದಿನ ಆನ್ಲೈನ್ ತರಗತಿಯಲ್ಲಿ ಅರ್ಥಾಂತರನ್ಯಾಸ ಅಲಂಕಾರದ ಬಗ್ಗೆ ನೋಡೋಣ. ಈ ಅರ್ಥಾಂತರನ್ಯಾಸ ಅಲಂಕಾರದ ಪರಿಕಲ್ಪನೆಯನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಅಲಂಕಾರ ಅಂದ್ರೆ ಏನು ಅಂತ ನೋಡೋಣ. ಅಲಂಕಾರ ಅಂತ ಹೇಳಿದ್ರೆ ಕಾವ್ಯದ ಸೌಂದರ್ಯವನ್ನ ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇನ್ನ ಅಲಂಕಾರಗಳಲ್ಲಿ ಎರಡು ವಿಧ, ಒಂದು ಶಬ್ದಾಲಂಕಾರ ಮತ್ತೊಂದು ಅರ್ಥಾಲಂಕಾರ. ಶಬ್ದಾಲಂಕಾರ ಅಂತ ಹೇಳಿದ್ರೆ ಪದ್ಯ ಅಥವಾ ಕಾವ್ಯದಲ್ಲಿ ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಶಬ್ದಾಲಂಕಾರ ಅಂತ ಹೇಳಿ ಕರಿತೇವೆ. ಇನ್ನು ಅರ್ಥಾಲಂಕಾರ ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಅಂತ ಹೇಳಿ ಕರಿತೇವೆ. ಇನ್ನು ಅರ್ಥಾಲಂಕಾರದೊಳಗೆ ಸಾಕಷ್ಟು ವಿಧಗಳನ್ನು ನೋಡ್ತೇವೆ. ಅದರಲ್ಲಿ ಪ್ರಮುಖವಾಗಿ ಆರು ಈ ರೀತಿ ಇದ್ದಾವೆ: ಉಪಮಾಲಂಕಾರ, ರೂಪಕ, ದೃಷ್ಟಾಂತ, ಉತ್ಪ್ರೇಕ್ಷೆ, ಅರ್ಥಾಂತರನ್ಯಾಸ, ಶ್ಲೇಷ. ಈಗಾಗಲೇ ನಾವು ಉಪಮ, ರೂಪಕ, ದೃಷ್ಟಾಂತ, ಉತ್ಪ್ರೇಕ್ಷೆ ತಿಳ್ಕೊಂಡಿದ್ದೀವಿ. ಈಗ ಅರ್ಥಾಂತರನ್ಯಾಸ ಅಲಂಕಾರ ಅಂದ್ರೆ ಏನು ಅಂತಂದು ಹೇಳ್ಬಿಟ್ಟು ನೋಡೋಣ. ಅರ್ಥಾಂತರನ್ಯಾಸ ಅಲಂಕಾರದ ಲಕ್ಷಣ ಅಥವಾ ವ್ಯಾಖ್ಯಾನ ಈ ರೀತಿ ಇದೆ. ಅರ್ಥಾಂತರನ್ಯಾಸ ಅಲಂಕಾರ ಅಂತ ಹೇಳಿದ್ರೆ ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಹಾಗಾದ್ರೆ ನಾವು ಕೊಟ್ಟಿರ್ತಕ್ಕಂತಹ ಒಂದು ವಾಕ್ಯದೊಳಗ ಯಾವುದು ಸಾಮಾನ್ಯ ವಾಕ್ಯ, ಯಾವುದು ವಿಶೇಷ ವಾಕ್ಯ ಅನ್ನೋದನ್ನ ನಾವು ಇಲ್ಲಿ ಗುರುತಿಸ್ಬೇಕಾಗುತ್ತೆ. ಇಲ್ಲಿ ಕೂಡ ನಾವು ಎರಡು ಅಂಶಗಳನ್ನ ಹೊಂದಿರತಕ್ಕಂಥದ್ದನ್ನ ನಾವು ನೋಡ್ತೀವಿ. ಉಪಮೇಯ ಅಥವಾ ವಿಶೇಷ ವಾಕ್ಯವಾಗಿರುತ್ತೆ, ನಿರ್ದಿಷ್ಟತೆಯನ್ನ ಸೂಚಿಸುವಂಥದ್ದಾಗಿರುತ್ತೆ ವಿಶೇಷ ವಾಕ್ಯ. ಉಪಮಾನ ಅನ್ನುವಂಥದ್ದು ಸಾಮಾನ್ಯ ವಾಕ್ಯವಾಗಿರುತ್ತೆ, ಅಂದ್ರೆ ಅದು ವಿಸ್ತಾರವಾಗಿರ್ತಕ್ಕಂತಹ ಒಂದು ಅಂಶವನ್ನು ಒಳಗೊಂಡಿರುತ್ತೆ. ಅಂದ್ರೆ ಉಪಮೇಯ ಅನ್ನುವಂಥದ್ದು, ವಿಶೇಷ ಪದ ಅನ್ನುವಂಥದ್ದು ನಿರ್ದಿಷ್ಟತೆಯನ್ನು ಸೂಚಿಸಿದ್ರೆ ಸಾಮಾನ್ಯ ವಾಕ್ಯ ವಿಸ್ತಾರವಾಗಿರುತ್ತೆ, ಅಂದ್ರೆ ಜನರಲೈಸ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ.
ಸರಿ, ನೋಡೋಣ ಇಲ್ಲಿ ಒಂದು ಉದಾಹರಣೆ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೆಂದು ಲೆಕ್ಕವೇ. ಹೀಗೆ ವಿಶೇಷ ವಾಕ್ಯ ಮತ್ತೆ ಸಾಮಾನ್ಯ ವಾಕ್ಯ ಎರಡನ್ನೂ ಇಲ್ಲಿ ನೀಡಲಾಗಿದೆ. ಹಾಗಾದ್ರೆ ಇಲ್ಲಿ ಉಪಮೇಯ ಯಾವುದು ಅಂತಂದೇಳಿ ನೋಡೋದಾದ್ರೆ, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಅನ್ನುವಂಥದ್ದು ಉಪಮೇಯ ಆಗಿರುತ್ತೆ, ವಿಶೇಷ ವಾಕ್ಯವಾಗಿರುತ್ತೆ. ಇನ್ನು ಉಪಮಾನ, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೆಂದು ಲೆಕ್ಕವೇ ಅನ್ನುವಂಥದ್ದು ಇಲ್ಲಿ ಸಾಮಾನ್ಯ ವಾಕ್ಯವಾಗಿರುತ್ತೆ. ಹೀಗೆ ಸಮನ್ವಯ ನೋಡೋದಾದ್ರೆ, ಉಪಮೇಯವಾದ ಅಥವಾ ವಿಶೇಷ ವಾಕ್ಯವಾದ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಅನ್ನುವಂಥದ್ದು ಆದರೆ, ಇನ್ನು ಸಾಮಾನ್ಯ ವಾಕ್ಯವಾಗಿರ್ತಕ್ಕಂತಹ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಅನ್ನುವಂತಹ ಇದಕ್ಕೆ ಸಮರ್ಥನೆ ಮಾಡಿರೋದ್ರಿಂದ ಇದು ಈ ಅರ್ಥಾಂತರ ನ್ಯಾಸ ಅಲಂಕಾರಕ್ಕೆ ಉದಾಹರಣೆ ಆಗುತ್ತೆ. ಅಂದ್ರೆ ಈ ವಾಕ್ಯದ ಸಮರ್ಥನೆ ಮಾಡ್ತಕ್ಕಂಥದ್ದು ವಿಶೇಷ ವಾಕ್ಯ ಮತ್ತು ಸಾಮಾನ್ಯ ವಾಕ್ಯ ಅನ್ನುವಂಥದ್ದನ್ನ ಎರಡನ್ನೂ ಕೂಡ ಗುರುತಿಸುವಂಥದ್ದು ಮಾಡಬೇಕಾಗತ್ತೆ. ಹೀಗೆ ಪರೀಕ್ಷಾ ದೃಷ್ಟಿಯಿಂದ ಕೊಡುವಂತಹ ಪ್ರಶ್ನೆಗೆ ಉಪಮೇಯ ಉಪಮಾನವನ್ನು ಗುರುತಿಸಿ ಅದನ್ನು ಸಮನ್ವಯಗೊಳಿಸಿ ಲಕ್ಷಣ ಕೂಡ ಬರೀಬೇಕಾಗುತ್ತೆ. ಇನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ಹೆಚ್ಚಿನ ಅಭ್ಯಾಸಕ್ಕಾಗಿ ನೋಡೋದಾದ್ರೆ, ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು ಅನ್ನುವಂತಹ ಒಂದು ವಾಕ್ಯವನ್ನ ಕೊಟ್ಟಿದ್ದಾರೆ ಇಲ್ಲಿ. ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು, ಬಾಳ ಸುತ್ತಿಹ ದೇವ ತೇಜವ ಕಾಂಬರಿಗೆ ಇದೇ ಲಕ್ಷಣ. ಅಂದ್ರೆ ಬೆಳಕಿಗೊಲಿದವರು ಉರಿವ ಬತ್ತಿಯ ಕರುಕ ಕಾಣರು ಅನ್ನುವಂತಹ ಒಂದು ವಿಶೇಷ ವಾಕ್ಯವನ್ನ ಬಾಳ ಸುತ್ತಿಹ ದೇವತೇಜವ ಕಾಂಬರಿಗೆ ಇದೇ ಲಕ್ಷಣ ಅನ್ನುವಂತಹ ಸಾಮಾನ್ಯ ವಾಕ್ಯದೊಂದಿಗೆ ಸಮರ್ಥನೆ ಮಾಡಿದಾಗ ಇದು ಅರ್ಥಾಂತರನ್ಯಾಸ ಅಲಂಕಾರಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ಉದಾಹರಣೆ ಆಗುತ್ತೆ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಅರ್ಥಾಂತರನ್ಯಾಸ ಅಲಂಕಾರ ಅಂದ್ರೆ ಏನು ಅಥವಾ ಅದರ ಲಕ್ಷಣ ಮತ್ತೆ ಅದನ್ನ ಯಾವ ರೀತಿಯಾಗಿ ನಾವು ಸಮನ್ವಯಗೊಳಿಸಿ 3 ಅಂಕಗಳನ್ನ ತೆಗೆದುಕೊಳ್ಬೋದು ಅನ್ನೋದನ್ನ ನಾವು ನೋಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ.